Hi, welcome back to Food and Fun YouTube channel. ನಾನು ಇವತ್ತು ಚಿಕನ್ ಪುಳಿ ಮುಂಚಿ ಮಾಡಬೇಕಂತಿದ್ದೇನೆ. ಈಗ ಒಂದು ಬಣಲೆಗೆ ಎಣ್ಣೆ ಹಾಕ್ತಿದ್ದೇನೆ. ಒಣಮೆಣಸು ಹಾಕ್ತಿದ್ದೇನೆ, 2 ಹಿಡಿಯಷ್ಟು ಒಣಮೆಣಸು. ನಾನು 2 ಕೆಜಿ ಚಿಕನ್ ತೆಗೆದುಕೊಂಡಿದ್ದೇನೆ ಪುಳಿ ಮುಂಚಿ ಮಾಡಲಿಕ್ಕೆ. ಈಗ ಕೊತ್ತಂಬರಿ ಹಾಕ್ತಿದ್ದೇನೆ, 2 ಹಿಡಿಯಷ್ಟು ಕೊತ್ತಂಬರಿ ಹಾಕ್ತಿದ್ದೇನೆ. ಸ್ವಲ್ಪ ಜೀರಿಗೆ ಹಾಕ್ತಿದ್ದೇನೆ, ಸ್ವಲ್ಪ ಸಾಸಿವೆ ಹಾಕ್ತಿದ್ದೇನೆ. ಈಗ ಚಕ್ಕೆ ಮಸಾಲ ಇದು ಹಾಕ್ತಿದ್ದೇನೆ. ಈಗ 4 ಎಸಳು ಬೆಳ್ಳುಳ್ಳಿ ಹಾಕ್ತಿದ್ದೇನೆ, ಅರ್ಧ ಈರುಳ್ಳಿ ಹಾಕ್ತಿದ್ದೇನೆ. ನಾನು ಅರ್ಧ ಚಿಕ್ಕ ಈರುಳ್ಳಿ ಹಾಕಿದ್ದೇನೆ, ಯಾಕೆಂದರೆ ಅದು ಗ್ರೈಂಡ್ ಮಾಡಲಿಕ್ಕೆ ಮಸಾಲೆ ಹಾಕಿ ಅದಕ್ಕೆ ಅರ್ಧ ಹಾಕಿದ್ದೇನೆ. ಈಗ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ನಾನು ಮಂಗಳೂರು ಸ್ಪೆಷಲ್ ತುಳುವಿನಲ್ಲಿ ಪುಳಿ ಮುಂಚೆ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಹುಳಿ ಮುಂಚೆ ಅಂತ ಹೇಳ್ತಾರೆ, ನಾವು ತುಳುವಿನಲ್ಲಿ ಪುಳಿ ಮುಂಚೆ ಅಂತ ಹೇಳ್ತೇವೆ. ಈಗ ಮಿಕ್ಸಿ ಗ್ರೈಂಡಿಗೆ ನಾನು ಹಾಕ್ತಿದ್ದೇನೆ. ಈಗ ಮಿಕ್ಸಿ ಜಾರಿಗೆ ಹಾಕುತ್ತಿದ್ದೇನೆ. ಈಗ 2 ಕೆಜಿಗೆ ಇಷ್ಟು ಹುಳಿ ತೆಗೆದುಕೊಂಡಿದ್ದೇನೆ. ಸ್ವಲ್ಪ ಹುಳಿ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. 2.5 ಕೆಜಿ ಚಿಕನ್ ತಂದಿದ್ದಾರೆ ನೋಡಿ. ನಮ್ಮ ಅತ್ತೆ ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಅದರದ್ದು ಕಾಲೆಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ ನೋಡಿ. ನನಗೆ ಅದು ಬರುವುದಿಲ್ಲ ಆ ಥರ ಎಲ್ಲ ಮಾಡಲಿಕ್ಕೆ. ಈಗ 2 ಕೆಜಿ ಚಿಕನ್ಗೆ ನಾನು 2 ನೀರುಳ್ಳಿ, 1 ಟೊಮೆಟೊ, 2 ಕಾಯಿ ಮೆಣಸು, ಸ್ವಲ್ಪ ಶುಂಠಿ ಹಾಕ್ತಿದ್ದೇನೆ ಅದಕ್ಕೆ. ಈಗ ನಾನು ಎಣ್ಣೆ ಹಾಕ್ತಿದ್ದೇನೆ.
ಎಣ್ಣೆ ಸ್ವಲ್ಪ ಕಾದ ಮೇಲೆ ಎರಡು ಕಟ್ಟು ಮಾಡಿಟ್ಟ ಈರುಳ್ಳಿ ಹಾಕುತ್ತಿದ್ದೇನೆ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದು ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆದ ಮೇಲೆ ಬ್ರೌನ್ ಕಲರ್ ಬರಬೇಕು. ಆಮೇಲೆ ಒಂದು ಕಟ್ಟು ಮಾಡಿಟ್ಟ ಟೊಮೆಟೊ ಹಾಕಬೇಕು. ಬ್ರೌನ್ ಬರ್ತದ. ಈಗ ಬ್ರೌನ್ ಆಗಿದೆ ನೋಡಿ. ಈಗ ಕಾಯಿ ಮೆಣಸು ಮತ್ತು ಶುಂಠಿ ಹಾಕ್ತಿದ್ದೇನೆ. ಅದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಈಗ ಒಂದು ಕಟ್ಟು ಮಾಡಿಟ್ಟ ಟೊಮೆಟೊ ಹಾಕ್ತಿದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಇದು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೆಯಲ್ಲಿ ಮಾಡಿದ್ದು. ಫ್ರೈ ಮಾಡಿ ಫ್ರೈ ಮಾಡೋಣ. ಈಗ ಕ್ಲೀನ್ ಮಾಡಿಟ್ಟ ಚಿಕನ್ನನ್ನು ಹಾಕುತ್ತಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಾವಿಲ್ಲಿ ಕಲ್ಲುಪ್ಪು ತೆಗೆದುಕೊಂಡಿದ್ದೇನೆ. ಈಗ ಸ್ವಲ್ಪ ಅರಶಿನ ಹುಡಿ ಹಾಕುತ್ತಿದ್ದೇನೆ. ಚೆನ್ನಾಗಿ ಚೆನ್ನಾಗಿ ತೊಳೆದಿದ್ದಾರೆ ಅತ್ತೆ ನೋಡಿ. ಈ ರೀತಿ ಮಾಡಿಡಬೇಕು. ಈಗ ಸ್ವಲ್ಪ ಬೇಯಲಿ. ಈಗ ನೋಡಿ, ಚೆನ್ನಾಗಿ ಬೆಂದಿದೆ. ಚೆನ್ನಾಗಿ ಕುದಿ ಬರ್ತುಂಟು ನೋಡಿ. ಈಗ ಈಗ ಗ್ರೈಂಡ್ ಮಾಡಿಟ್ಟ ಮಸಾಲವನ್ನು ಹಾಕುತ್ತಿದ್ದೇನೆ. ಈಗ ಅದೇ ಮಿಕ್ಸಿ ಜಾರಲ್ಲಿ ನೀರು ಹಾಕ್ತಿದ್ದೇನೆ ನೋಡಿ ಇಲ್ಲಿ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ.
ಕೈತಲ್ ಬತ್ತೂರು.
ಒಗ್ಗರಣೆಗೆ ಎಣ್ಣೆ ಹಾಕುತ್ತಿದ್ದೇನೆ. ಸ್ವಲ್ಪ ಸಾಸಿವೆ, ನಾಲ್ಕೈದು ಸಲ ಬೆಳ್ಳುಳ್ಳಿ, ಕರಿಬೇವು, ಒಣಮೆಣಸು. ಚೆನ್ನಾಗಿ ಫ್ರೈ ಮಾಡೋಣ. ಅದಕ್ಕೆ ಹಾಕೋಣ ಚಿಕನ್ ಸಾಂಬಾರಿಗೆ. ಈಗ ಕೊತ್ತಂಬರಿ ಹಾಕುತ್ತಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಆದ ನಂತರ ಮುಂಚಿ ರೆಡಿಯಾಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Okay, bye, see you.